ಕಮಿಷನ್ ಕಮಿಷನ್ ಕಮಿಷನ್, ನಲವತ್ತು ಪರ್ಸೆಂಟ್ ಕಮಿಷನ್ ಅಂತೇಳಿ PAYCM ಪೋಸ್ಟ್ಗಳನ್ನ ಅಂಟಿಸಿ ಅಧಿಕಾರಕ್ಕೆ ಬಂದಂತಹ ಕಾಂಗ್ರೆಸ್ ಪಕ್ಷ ಒಂದು ವರ್ಷ ಅವಧಿ ಪೂರ್ಣಗೊಳ್ತಾ ಇದ್ದ ಹಾಗೆ ಪರಿಶಿಷ್ಟ ಪಂಗಡದ ವಾಲ್ಮೀಕಿ ನಿಗಮದಲ್ಲಿ ನೂರ ಅರವತ್ತೆಂಟು ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ. ಒಬ್ಬ ಅಧೀಕ್ಷಕ ಆತ್ಮಹತ್ಯೆ ಮಾಡ್ಕೊಳ್ತಾನೆ, ಪುಸ್ತಕದಲ್ಲಿ ಬರೆದು ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಹಣದ ವರ್ಗಾವಣೆ ಆಗಿದೆ. ಬಡ್ಜೆಟ್ನಲ್ಲಿ ಮೀಸಲಿಟ್ಟಿದ್ದಂತಹ ಹಣ ವಾಲ್ಮೀಕಿ ನಿಗಮ ನಿಗಮಕ್ಕೆ ಏನು ಹಣ ಬಂದಿತ್ತು, ಆ ಹಣವನ್ನ, ಜನರ ತೆರಿಗೆ ಹಣವನ್ನ ಏನೋ ಸಚಿವರ ಮೌಖಿಕ ಆದೇಶದ ಮೇರೆಗೆ ಅಲ್ಲಿರುವಂತಹ ಅಧಿಕಾರಿಗಳು ಇದನ್ನ ಟ್ರಾನ್ಸ್ಫರ್ ಮಾಡ್ತಾರೆ. ಏನೋ ತೆಲಂಗಾಣಕ್ಕೆ ಹೋಗಿದೆ, R B L Ratnakar bank ಹೋಗಿದೆ, ವಾಪಸ್ ತರಿಸ್ಕೊಳಕ್ ಆದೇಶ ಮಾಡಿದ್ದೀನಿ. ಈ ಎಲ್ಲವನ್ನ ನೋಡ್ತಾ ಇದ್ರೆ ಜನರು ಎಷ್ಟೊಂದು ಮೂರ್ಖರಿದ್ದೀರಿ ನೀವು ಅಂತ ಗೊತ್ತಾಗುತ್ತೆ. ಬಾಯೇ ತೆರೆಯಲಾರದಂತಹ ಮೂರ್ಖ ಪ್ರಜೆಗಳು ಎಲ್ಲಿವರೆಗೂ ಇರ್ತಾರೋ ಅಲ್ಲಿಯವರೆಗೂ ಎಲ್ಲ ರಾಜಕಾರಣಿಗಳು, ಎಲ್ಲ ಸರ್ಕಾರಗಳು ನಿಮ್ಮನ್ನ ಮೂರ್ಖರನ್ನಾಗಿ ಮಾಡ್ತಾನೆ ಇರ್ತಾರೆ. ಬಾಯಿ ಬಿಟ್ಟು ಪ್ರಶ್ನೆ ಮಾಡೋದಿಲ್ಲ ನೀವು. ನಿಜಕ್ಕೂ ಒಬ್ಬ ವ್ಯಕ್ತಿ, ಒಬ್ಬ ಅಧೀಕ್ಷಕ, ತಾನು ಅವನು ಒಬ್ಬ ಅಧಿಕಾರಿಯಾಗಿ ಮಾನಸಿಕವಾಗಿ ನಾನೆಲ್ಲಿ ಸಿಕ್ಕಿ ಬೀಳ್ತೇನೋ ಅನ್ನೋ ಭಯದಿಂದ ಆತ್ಮಹತ್ಯೆ ಮಾಡಿಕೊಂಡು ಧೈರ್ಯವಾಗಿ ಎದುರಿಸ್ಬೋದಾಗಿತ್ತು. ಇರುವಂತಹ ಅನ್ಯಾಯವನ್ನ ಜನರ ಮುಂದೆ ಹೇಳಿ ಜನರ ಮುಂದೆ ಹೇಳಿ ಎದುರಿಸಬೇಕಾಗಿತ್ತು. ಎದುರಿಸಲಾರದೆ ಆತ್ಮಹತ್ಯೆ ಮಾಡ್ಕೊಂಡಿದಾರಲ್ಲ. ಅಂದ್ರೆ ಇಲ್ಲಿ ಒಳಗಡೆ ನಡೆದಿರುವಂತ ಏನು ಅವ್ಯವಹಾರ ನಡೆದಿದೆಯಲ್ಲ, ಭ್ರಷ್ಟಾಚಾರ ನಡೆದಿದೆಯಲ್ಲ, ಇದು ಸತ್ಯ ಅಂತ ಆಯ್ತು. ಸಚಿವರ ತಲೆದಂಡ ಯಾವಾಗ ಆಗುತ್ತೆ ಅಂತೇಳಿ ಬಿಜೆಪಿ ಪಕ್ಷದವ್ರು ಕೇಳ್ತಾ ಇದ್ದಾರೆ. ಅವರಿಗೆ ಸಿಕ್ಕಿದೆ, ಚಾನ್ಸ್ ಸಿಕ್ಕಿದೆ, ಅವಕಾಶ ಸಿಕ್ಕಿದೆ. PAYCM ಪೋಸ್ಟರ್ ಅನ್ನ ಅಂಟಿಸಿದಂತಹ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಕಾಂಗ್ರೆಸ್ ಪಕ್ಷದವರು ಏನ್ ಅವತ್ತು ಆರೋಪ ಮಾಡಿದ್ರು, ಫಾರ್ಟಿ ಪರ್ಸೆಂಟ್ ಮಾಡಿದ್ರು, ಇವತ್ತು ನೂರ ಅರವತ್ತೆಂಟು ಕೋಟಿ ಹೊರಗಡೆ ಬಂದಿದೆ, ಅವ್ಯವಹಾರ ಹೊರಗಡೆ ಬಂದಿದೆ ಅಂತಂದ್ರೆ, ಒಬ್ಬನ ಸಾವಾಗಿದೆ ಅಂತಂದ್ರೆ ಯಾವ ಹಂತಕ್ಕೆ ಇದ್ದಾರೆ ಶಾಸಕಾಂಗ ವ್ಯವಸ್ಥೆಯಲ್ಲಿ, ಈ ಕಾರ್ಯಾಂಗ ವ್ಯವಸ್ಥೆಯಲ್ಲಿ ಯಾವ ಏನು ಹಣಬಾಕರಿದ್ದಾರೆ? ನಾವು ಪ್ರಶ್ನೆ ಮಾಡ್ತಾ ಇಲ್ಲ, ಪ್ರಶ್ನೆ ಮಾಡೋದಕ್ಕೆ ನಮ್ಗೆ ಬಾಯಿ ಬರ್ತಾ ಇಲ್ಲ. ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಸಕಾಂಗ ಮತ್ತು ಕಾರ್ಯಾಂಗದವರು ಹುರಿದು ತಿಂತಾ ಇದ್ದಾರೆ. ಯಾರ ಹಣ ತಿಂತಾ ಇದ್ದಾರೆ? ನಮ್ಮ ಹಣ, ಈ ಜನರು ಕಟ್ಟುವಂತಹ ತೆರಿಗೆ ಹಣವನ್ನ. ಶಾಸಕಾಂಗದಲ್ಲಿರುವಂತವರಿಗೆ ಸಂಬಳ ಕೊಡ್ತಾ ಇಲ್ವಾ ನಾವು? ಕಾರ್ಯಾಂಗ ವ್ಯವಸ್ಥೆಯಲ್ಲಿರೋರು I A S ಅಧಿಕಾರಿಗಳು, ಕೆ ಎ ಎಸ್ ಅಧಿಕಾರಿಗಳು, ಜವಾನನವ್ರಿಗೂ ಸಂಬಳ ಕೊಡ್ತಾ ಇಲ್ವಾ ನಾವು? ಮತ್ತೆ ಯಾಕೆ ಭಿಕ್ಷೆ ಬೇಡ್ತಾರೆ ಇವರು? ಯಾಕೆ ಭಿಕ್ಷೆ ಬೇಡ್ತಾರೆ? ನಾವು ಸಾಧನೆ ಮಾಡಿದ್ವಿ ಸಾಧನೆ ಮಾಡಿದ್ವಿ ಅಂತೇಳಿ ಅಧಿಕಾರಕ್ಕೆ ಬಂದ ತಕ್ಷಣ ಯಾಕೆ ಈ ರೀತಿಯಾದಂತಹ ನಾಟಕಗಳನ್ನ ಆಡ್ತಾರೆ?
ಪ್ರಶ್ನಿಸಬೇಕಾದಂತಹ ಜನರು ಮೌನವಾಗಿರುವುದಕ್ಕೆ, ಸ್ವತಂತ್ರ ಬಂದು ಎಪ್ಪತ್ತಾರು ವರ್ಷಗಳಾದರೂ ಸಹ ಇನ್ನೂ ಗುಲಾಮಿ ಸಂಸ್ಕೃತಿಯಲ್ಲಿ ಇರೋದಕ್ಕೆ, ಮಾರಿಕೊಂಡ ಮಾಧ್ಯಮಗಳು ಇವತ್ತು ರಾಜಕೀಯ ಪಕ್ಷಗಳಿಗೆ ಮುಖವಾಣಿಗಳಾಗಿರೋದಕ್ಕೆ, ಇವತ್ತು ಎಲ್ಲದಕ್ಕೂ ಸಹ ನಮ್ಮ ಕಣ್ಣು ಮುಂದೆ ಸಾಕ್ಷಿ ಇದೆ. ಇವತ್ತು ಯಾವ ಶಾಸಕಾಂಗ ನಮ್ಮನ್ನ ಕಾಪಾಡ್ತೀವಿ ಅಂತ ತಿಳ್ಕೊಂಡಿದ್ದು, ಯಾವ ಸಿದ್ದರಾಮಯ್ಯನವರು, ಯಾವ ಡಿ ಕೆ ಶಿವಕುಮಾರ್ ಅವರು, ಯಾವ ಕಾಂಗ್ರೆಸ್ ಪಕ್ಷದ ಸಚಿವ ಸಂಪುಟದವರು ಈ ಜನರಿಗೆ ಹೊಸ ಬದಲಾವಣೆ ಕೊಡ್ತಾರೆ ಅಂತ ತಿಳ್ಕೊಂಡಿದ್ವೋ, ಅದೇ ಸರ್ಕಾರ ಇವತ್ತು ಒಂದು ವರ್ಷದ ನಂತರ ಇವತ್ತು ನೂರ ಅರವತ್ತೆಂಟು ಕೋಟಿ ರೂಪಾಯಿ. ಇದರಿಂದ ಭ್ರಷ್ಟಾಚಾರ ಒಳಗಡೆ ಇದೆ ಅನ್ನೋದಕ್ಕೆ ನೀವು ಯಾವ್ದಾದ್ರೂ ಕಮಿಷನ್ ಮಾಡ್ತೀರಿ, ಎಸ್ ಐ ಟಿ ರಚನೆ ಮಾಡ್ತೀರಿ, ಸಿ ಐ ಡಿ ಮಾಡ್ತೀರಿ, ಮತ್ತೊಂದು ಮಾಡ್ತೀರಿ. ಆದರೆ ಇಲ್ಲಿ ಅವ್ಯವಹಾರ ಆಗಿರೋದು ಸತ್ಯ, ಹೊರಗಡೆ ಬಂದಿರೋದು ಸತ್ಯ. ಜನರಿಗೆ ಏನಂತ ಉತ್ತರ ಕೊಡ್ತೀರಿ? ಇದು ಸ್ಯಾಂಪಲ್ ಅಷ್ಟೇ. ನೂರ ಅರವತ್ತೆಂಟು ಕೋಟಿ ರೂಪಾಯಿ ಸ್ಯಾಂಪಲ್ ಅಷ್ಟೇ. ಸಾವಿರಾರು ಕೋಟಿ ಅವ್ಯವಹಾರ ಆಗ್ತಾ ಇದೆ. ಒಬ್ಬ ಶಾಸಕ ಒಂದು ಬಿಲ್ ಪಾಸ್ ಮಾಡ್ಬೇಕಾದ್ರೆ ಇಪ್ಪತ್ತು ಪರ್ಸೆಂಟ್ ಕೇಳ್ತಾನೆ. ಒಂದು ಕಾಮಗಾರಿಗೆ ಏನಾದ್ರೂ ಒಂದು ವರ್ಕ್ ಆರ್ಡರ್ ಇಶ್ಯೂ ಮಾಡ್ಬೇಕಾದ್ರೆ ಅಡ್ವಾನ್ಸ್ ಆಗಿ ಹತ್ತು ಪರ್ಸೆಂಟ್ ಕೇಳ್ತಾರೆ. ಇದು ನಮ್ಮ ಕಣ್ಣು ಮುಂದೆ ಇರುವಂತಹ ನಗ್ನ ಸತ್ಯ. ಭಾರತೀಯ ಜನತಾ ಪಕ್ಷವೂ ಅದೇ, ಜೆ ಡಿ ಎಸ್ ಪಕ್ಷವೂ ಅದೇ, ಕಾಂಗ್ರೆಸ್ ಪಕ್ಷವೂ ಅದೇ. ಇವತ್ತು ನಾವು ಕೇಳಿದ್ವಲ್ಲ, ಬಚ್ಚೇಗೌಡರು ಹೇಳಿದಂಥದ್ದು ಕೇಳಿದ್ವಲ್ಲ, ಇನ್ನೂರು ರೂಪಾಯಿ ಬಾಡಿಗೆ ಮನೇಲಿದ್ದಂತಹ ಎಚ್ ಡಿ ದೇವೇಗೌಡರು ಇಪ್ಪತ್ತೈದು ಪೈಸಾ ಕೊಟ್ಟು ಕಾಚ ತಗೋ ತಗೊಟ್ಟಂತಹ ಬಚ್ಚೇಗೌಡರು ಹೇಳ್ತಾರಲ್ಲ, ಇವತ್ತು ಸಾವಿರಾರು ಕೋಟಿ ರೂಪಾಯಿ ಒಡೆಯರು ಹೇಗಾದ್ರು, ಯಾವ ಥರ ಆದ್ರು, ಎಲ್ಲವನ್ನು ಕೆದಕಂತ ಹೋದ್ರೆ ಎಲ್ಲರೂ ಸಹ ಭ್ರಷ್ಟರೇ ಆಗ್ತಾರೆ. ರಾಜಕೀಯ ಕ್ಷೇತ್ರದಲ್ಲಿರುವಂತಹ ಜನಪ್ರತಿನಿಧಿಗಳು ಜನಸೇವಕರಾಗೋದನ್ನ ಬಿಟ್ಟು ಇವತ್ತೆಲ್ಲರೂ ಭ್ರಷ್ಟರಾಗಿದ್ದಾರೆ. ವ್ಯವಸ್ಥೆನೇ ಮತ್ತು ಭ್ರಷ್ಟ ವ್ಯವಸ್ಥೆ ಆಗೋತಿದೆ. ಪ್ರಶ್ನೆ ಮಾಡ್ಬೇಕ್ರಿ. ನಾವು ಈ ದೇಶದಲ್ಲಿ ಹುಟ್ಟಿದೀವಿ, ನಾವು ಪ್ರಶ್ನೆ ಮಾಡಬೇಕು ಅನ್ನೋ ಪ್ರಶ್ನೆ ಇದೇ ಇಲ್ಲ ನಮಗೆ. ಓಟುಗಳನ್ನ ಮಾರಿಕೊಳ್ತಾ ಇದೀವಲ್ಲ, ಒಂದು ಓಟಿಗೆ ಸಾವಿರ ರೂಪಾಯಿಗೆ ಮಾರ್ಕೊಳ್ತಾ ಇದೀವಲ್ಲ, ಪ್ರಶ್ನೆ ಮಾಡ್ತಾ ಇಲ್ಲ ನಾವು. ಒಂದು ಓಟಿಗೆ ಒಂದು ಸಾವಿರ ರೂಪಾಯಿಗೆ ಮಾರ್ಕೊಂಡ್ರೆ ಐವತ್ತೆರಡು ಪೈಸಾ ಡೈಲಿಗೆ ನಮ್ಮ ಮತಗಳನ್ನ ಮಾರ್ಕೊಂಡು ಇವತ್ತು ಪ್ರಶ್ನೆ ಮಾಡದಂತಹ ಪರಿಸ್ಥಿತಿಗೆ ಬಂದಿದ್ದೀರಲ್ಲ. ಒಬ್ಬ ಲೋಕಸಭಾ ಅಭ್ಯರ್ಥಿ ಇನ್ನೂರು ಕೋಟಿ ರೂಪಾಯಿ ಖರ್ಚು ಮಾಡ್ತಾನೆ ಒಂದು ಎಂ ಪಿ ಗೆಲ್ಲೋದಕ್ಕೆ ಅಂತಂದ್ರೆ ಅಲ್ಲಿಗೆ ಎಷ್ಟು ಹಣ, ಜನರ ತೆರಿಗೆ ಹಣವನ್ನು ತಿಂದಿರ್ಬೇಕು ಲೆಕ್ಕ ಹಾಕೊಳ್ಳಿ. ಇದು ನಮ್ಮ ಕಣ್ಣು ಮುಂದೆ ಇರುವಂಥದ್ದು. ಪ್ರಶ್ನಿಸುವಂತಹ ಧ್ವನಿಯನ್ನು ಕಳೆದುಕೊಂಡ ಪ್ರಜೆ ಇವತ್ತು ಇಂತಹ ನಮ್ಮ ದುಡ್ಡುಗಳು ಯಾವತ್ತು ಈ ಅಧಿಕಾರಿಗಳ ಪಾಲಾಗ್ತಾ ಇದೆ, ಈ ಶಾಸಕಾಂಗದಲ್ಲಿರುವಂತಹ ರಾಜಕಾರಣಿಗಳ ಪಾಲಾಗ್ತಾ ಇದೆ. ಇದರ ಬಗ್ಗೆ ಪ್ರಶ್ನೆ ಮಾಡಬೇಕು ಸ್ನೇಹಿತರೆ. ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.